ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಮ್ಮೆ ಒಬ್ಬ ಯುವ ಉದ್ಯಮಿ ಹೊಸ ವ್ಯವಹಾರ ಆರಂಭಿಸಲು ಉತ್ಸಾಹದಿಂದ ಮುಂದಾಗಿ ಯಾರ ಸಲಹೆಯೂ ಕೇಳದೆ ತನ್ನ ಅಭಿಪ್ರಾಯವೇ ಸರಿ ಎಂದು ನಂಬಿ ಮಾಡಿದ ವ್ಯವಹಾರ ಕೆಲವು ತಿಂಗಳಲ್ಲಿ ಕುಸಿದು ಹೋದ ನಂತರ ಹಿರಿಯರ ಬಳಿ ಹೋದಾಗ, ಮಗನೇ, ಜ್ಞಾನವೆಂದರೆ ಎಲ್ಲವೂ ತಿಳಿದಿದ್ದೇನೆ ಅನ್ನುವುದಲ್ಲ, ಆದರೆ ಕೇಳಬೇಕಾದವರಿಂದ ಕೇಳಿ ತಿಳಿದುಕೊಳ್ಳುವುದು ಎಂದು ಹಿರಿಯರು ಹೇಳಿದರು. ಆ ದಿನದಿಂದ ಆತ ಸಲಹೆ ಕೇಳುವುದನ್ನು ಕಲಿತು ಯಶಸ್ವಿಯಾದನು. ಜ್ಞಾನೋಕ್ತಿ 11:14ರಲ್ಲಿ ಉಚಿತಾಲೋಚನೆ ಇಲ್ಲದ ಕಡೆ ಪ್ರಜೆಯು ಬಿದ್ದು ಹೋಗುವುದು ಎಂದು ನೋಡುತ್ತೇವೆ. ಮೊದಲನೇ ಅರಸರ ಪುಸ್ತಕ 12ರಲ್ಲಿ ತಂದೆಯಾದ ಸಾಲಮೋನನ ನಂತರ ರಾಜನಾದ ರೆಹಬಾಮನು ಸಿಂಹಾಸನರೂಢನಾಗಿದ್ದಾಗ ಹಿರಿಯರ ಬುದ್ಧಿವಾದವನ್ನು ತಳ್ಳಿಬಿಟ್ಟು ಯುವಕರ ಸಲಹೆಯನ್ನು ಕೇಳಿದ ಪರಿಣಾಮವಾಗಿ ಇಸ್ರೇಲ್ ರಾಜ್ಯ ಎರಡು ಭಾಗಗಳಾಗಿ ವಿಭಜನೆಗೊಂಡಿತ್ತು. ಜ್ಞಾನವಿಲ್ಲದ ಸಲಹೆಯು ನಾಶನವನ್ನು ತರುತ್ತದೆ. ಇಂದು ನೆನಪಿಡಿ, ನಮ್ಮ ಸುತ್ತಲಿನ ಅನೇಕ ಸೇವಕರನ್ನು ಉಚಿತ ಆಲೋಚನೆಗಾಗಿ ದೇವರು ನಮಗೆ ನೀಡಿದ್ದಾನೆ. ಸಲಹೆ ಕೇಳುವುದು ದುರ್ಬಲತೆ ಅಲ್ಲ, ಅದು ಜ್ಞಾನಿಯ ಲಕ್ಷಣ. ನಿಜವಾದ ಬುದ್ಧಿವಂತರು ದೇವರಿಗೂ ದೇವ ಭಕ್ತ ಜನರಿಗೂ ಕಿವಿಗೊಡುತ್ತಾರೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise Lord.